ಸಂಜೆ ಮೇಲೆ ಎರಡು ಉಂಟು ಉಂಕಾಗ ಹೊಟ್ಟೆ ಬಡೇಶ ಮಾತ್ರ ಉಂಟು.
ಎರಡು ಊಟ ಓ ಹೀಗೆ.
ಈ ಹಿಂದೆ ಹಿಂದೆ ಚಕ್ರ ಕೊಟ್ಟು ದಿನ ಒಂದೇ ಊಟದ ಮೇಲೆ ಇರ್ಬೇಕು, ಹೊತ್ತೊಂದ್ ದಿನ ಎರಡು ಊಟ ಉಂಕಡಿ.
ಹೀಗೆ.
ಹೀಗೆ. ಈಗ ಸ್ವಾಣಿ ಶನಿವಾರ ಮಾಡ್ಕ ಒಂದೇ ಊಟದ ಮೇಲೆ ಇರ್ಬೇಕು, ಚಕ್ರ ಕೊಟ್ಕ ಒಂದೇ ಊಟದ ಮೇಲೆ ಇರ್ಬೇಕು. ಹೊಟ್ಟೆ ಬಡೇಶ್ವರ ಯಾರು ಅವ್ರ ಕಂಡು ಎರಡು ಊಟ ಉಂಟಾರೆ. ಹೀಗೆ ನಾವು ಹೊತ್ತಕ್ಕೂ ಒಂದೇ ಊಟ, ಒಂದೇ ಊಟ.
ಒಂದೇ ಊಟ,
ಇನ್ನವರೆಗೂ ಎರಡು ಊಟ ಉಂಡದ್ದಾಗ್ಲಿಲ್ಲ ಹೊಸ್ತಕ್ಕೂ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಿಲ್ಲ, ನಮ್ಮ ಮನೆಯಲ್ಲಿ ಇವತ್ತು ಶ್ರಾವಣ ಶನಿವಾರ ಅಂತ ಹೇಳಿದ್ರೆ ವರ್ಷಕ್ಕೆ ಒಮ್ಮೆ ಬರುವಂತಹ ಶ್ರಾವಣದಲ್ಲಿ ಒಂದು ದಿನ, ಒಂದು ಶನಿವಾರ ಈ ಒಂದು ಪೂಜೆಯನ್ನು ಮಾಡ್ತಾರೆ. ನಾವು ಈ ಕಡೆ ಶ್ರಾವಣಿ ಶನಿವಾರ ಅಂತ ಕರಿತೀವಿ. ಇವ್ರು ನೋಡಿ ರಾಮಣ್ಣ ನೋಡಿ, ಇನ್ನೇನು ಹತ್ರ ಬಂದ್ವಿ.
ಸುಪ್ಪಲ್ಲ.
ಇದು ನಮ್ಮ ಕುಟುಂಬದ ತುಳಸಿ.
ಹೌದಾ? ಹೇಳ ಹೇಳ ಹೇಳ. ಬೀಳ್ತದ, ಉಂಡು ಬೀಳ್ತದೆ
ನೋಡಿ,
ಉಂಡು ಬೀಳ್ತದೆ ಅದು. ಇದು ಒಂದೇ ಕ್ಯಾಮರಾಮನ್ ಲೋಕೇಶ್.
ಇದು ನೋಡಿ ನಮ್ಮ ಕುಟುಂಬದ ತುಳಸಿ ಎಲ್ಲ ತಪ್ಪು ಕಾಣಿಕೆ ತಗೋಕೆ ಇಲ್ಲಿ ಎಲೆ ಬಾಳೆ ಎಲೆಯನ್ನು ಇಟ್ಟಿದ್ದಾರೆ.
ದೇವಾಡಿಗ.
ಇಲ್ಲಿ ಕೈ ಮುಗಿತಿದ್ದವರು ಹರೀಶ್ ಅವರು.
ಅರೆ ದೇವಡಿಗ,
ಹರೀಶ್ ದೇವಡಿ. ನಾಮ ಹಾಕ್ದ್ಯಾ? ಇವನ್ ನಾಮ ಹಾಕೊಂಡ. ವರ್ಷದ ಮೊದಲೇ ಬಾಳೆಹಣ್ಣು ತಿಂಬೋಳು ಇವಳೆ. ಏನ ಎಂತ ಬಂದಿದ್ದಿಲ್ಲ? ಪೂಜೆಗೆ ಬಂದಿದ್ದೆ ಅಂತ ಬಂದಿದ್ದೀನಿ. ಹಾ, ಅಂಗಿ ಬಿಡ, ಅದು ಅಂಗಿ ಬಿಡ, ಅಂಗಿ ಬಿಡು. ಹಾ, ಈಗ ತಿನ್ನು. ನೋಡಿ, ಕುಟುಂಬದಲ್ಲಿ ಈ ತರ ಹಳೆಯವ್ರಿದ್ರೆ ಎಲ್ಲ ರೆಡಿ ಮಾಡಿ ಇರ್ತಾರೆ. ನಾವು ಬಂದು ಕೈ ಮುಗಿಯೋದಂದೇ ಬಾಕಿ.
ನಾಮ ಹಾಕೋಕ್ಕಿಂತ ಮುಂಚೆ ಒಂದು ಫೋಟೋ ಹೊಡಿತಾರೆ ಮಾಡುವ, ಅದನ್ನ ಮೊದಲು ಮಾಡ್ಕೊಂಬಂದು
ಯೂಟ್ಯೂಬ್
ಮೂರ್ ಮೂರ್ ಎಳ್ಕ, ಮೂರ್ ಎಳ್ಕ.
ನಮಗೆ ಮಾಡ್ಕೊಂಡು ಫೋಟೋ ತಗೊಂಡ್ಬಿಟ್ಕೊಂಡು.
ನೋಡಿ, ಸ್ವಾಣಿ ಒಪ್ಪತ್ತೊಂದು ದಿನ ಮಾತ್ರ ಈ ರೀತಿಯಾಗಿ ನಾವು ನಾಮವನ್ನು ಹಾಕೊಳ್ತೀವಿ. ಮೂರ್ ಮೂರ್ ನಾಮ. ಆಕ್ಚುಲಿ ಇದು ಶರ್ಟ್ ಅನ್ನ ಬಿಚ್ಚಿ ಎದೆ ಮೇಲೂ ಹಾಕೊಳ್ತೀವಿ, ಆದ್ರೆ ಈಗ ನಾನು ಶರ್ಟ್ ಬಿಚ್ಚಲಿಲ್ಲ.
ಎಲ್ಲಿಗೆ ಹಾಗೆ
ಭೈರಣ್ಣ ಕಾಯಿ ಹೊಡಿತಾ ಇದ್ದಾರೆ. ಹಾ, ತಪ್ಪಿನ ಕಾಣಿಕೆ.
ಮತ್ತೆ ಹಾಕ್ತಾ ಇರ್ತಾರೆ,
ಒಂದಕ್ಕೆ ಹಾಕುದಾ?
ಒಂದೇ ಇದ್ರ ಮೇಲೆ ಅದೇ ಪಾಲ್ ಮಾಡ್ತಾರೆ.
ನಾಗರಾಜಣ್ಣ ಚೀಟಿ ಹಾಕುದಲ್ಲ. ನಮ್ಮ ನಾಗರಾಜಣ್ಣ ಚೀಟಿ ಸೋಣಿ ಶನಿವಾರ.
ಒಟ್ಟು ಹಾಕಿಡುದು ನೆನಪಿಲ್ಲ ಅಂತ ಚೀಟಿ ಹಾಕೋದು.
ನಮ್ಮ ಚಿಕ್ಕಪ್ಪ ದುಡ್ಡು ಹುಡುಕ್ತದೆ. ಬದಿಗೆ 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 ಪಟ್ಟು.
ಇಲ್ಲ ಇಲ್ಲ ಬೇಡ, ಫೋನ್ ಮಾಡಿ.
ಪದ್ಧತಲ್ಲಿ ಪದ್ಧತ್ ಮಾಡೋರು ಶಂಕರಣ್ಣ. ಒಡೆ ಒಡೆ.
ದುಡ್ಡು ಹಾಕಿಕ್ಕಿ ಬತ್ನ ಅವನ ಬಂದು ನಮ್ಮ ಅಕ್ಕ ತಗೋ.
ಇದೇನು ಇಟ್ಟಿದ್ದಾರೆ ಗೊತ್ತಾ? ಇದು ಸೋಣಿ ಶನಿವಾರ ಲೆಕ್ಕದ ತಪ್ಪನ ಕಾಣಿಕೆ. ಅದನ್ನ ಆ ನಂತರ ಗಂಟು ಕಟ್ಟಿ ತಿರುಪತಿಗೆ ಕಳಿಸೋದು.
ಈಗ ತಪ್ಪನ್ ದುಡ್ಡು ಅಂತ ಹಾಕೋದು.
ಚಕ್ರು ಕಟ್ಬೇಕಿದ್ರೆ ಪಾಲ್ ಮಾಡೋದಲ್ಲ ಅದು. ಅಣ್ಣ.
ಇಲ್ಲಿ 7 ಸಲ ಆಯ್ತು ಕಿತ್ತದ್ದು.
ಅಲ್ಲ ನಾಗರಾಜ, ಹಿತ್ಲು ಒಂದ್ಸತಿ ಬರ್ಲಿಲ್ಲ ಹಂಗಾರೆ.
ಹಿತ್ಲಿಗೆ ಬರ್ಲಿಲ್ಲ.
ಹಿತ್ಲು ಕಮ್ಮಿ ಆಗಿತ್ತ.
ಹೌದಂತೆ.
ಅಕಳ ನಮ್ಮ ಚಣಕನ ಮನೇಲಿ ಪೂರ ಮಡ್ದು ತಂದ್ಬಿಟ್ಟಾರೆ.
ಅಣಿ ಸನ್ನಿಯರ್ ಎಂತಕ್ ಮಾಡ್ತಾರೆ?
ಹಾ, ಏನೇನು ನಂಗೊತ್ತು ಗೊತ್ತಿಲ್ಲ.
ಅಯ್ಯೋ ಅಯ್ಯೋ ಅದ್ಯವ್ರೆ, ಹಳೆಯವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾ ಯಾರು ಕೇಮ್ದು?
ಹಾ, ನಂಗೆ ಗೊತ್ತಿಲ್ವಾ?
ಹೌದು.
ಗೊಬ್ಬರ ಗೊಬ್ಬರ ತೋರಿಸ್ತಿದ್ದೇನೆ.
ಹೌದು ಶಂಕರಣ್ಣ. ನಮ್ಮ ಕುಟುಂಬದ ಹಿರಿಯ ಜೀವ ಈಗ ಕಾಯಿ ಹೊಡೋಕೆ ಕೈ ಮುಗಿತವ್ರೆ.
ಮತ್ತೆ ಕೂತ್ಕಣ.
ಕೆಳಗೆ ಬಚ್ಕೊಂಡಾರ ಬಚ್ಚ ಕೆಳಗೆ ಅಡ್ಸಕ್ ಬರದೆಲ್ಲ ಹೋಯ್ತು. ನಮ್ಮ ಮೊಮ್ಮತ್ತ
ಹಾ ಹಾ.
ಕೆಂಪು ತುಂಬ ಹೋಯ್ತಾನೆ, ಎರಡು ಸಾಕು ಕಡ್ಡಿಲ್ಲ ಹೋಗ್ತದೆ. ಯಾಕಂದ್ರೆ ಉದ್ಬತ್ತಿ ಕಡಿ ಧೂಪ ಹಾಕು ಈ ತನಕ. ಹಾಂ, ಹಚ್ಚೈತಾನೆ.
ನಾಳೆ ನೋಡಿ. ಅಲ್ಲ, ನೀವು ಒಂದು ಹೊಡಿಯ. ಹಾಗಾದ್ರೆ ಅದು ಯಾರು ಒಬ್ರು ಹೊಡೆದ.
ಅಲ್ಲ, ಇದಕ್ಕೆ ಹೋಗ್ತಾ ಹೋಗ್ತೇನೆ ನಾ. ಹೋಗ್ತಾ ಹೋಗ್ಬಂದ್ ಬಂದ್ ನಮ್ಮ
ಯಾರು ಕರೆಕ್ಟ್ ಹೊಡೆದಕ್ಕೆ ಹೋದಾರೆಲ್ಲ ಹೊಡೆದಕ್ಕೆ ಯಾರು ಬಂದ್ರೆ ತಪ್ಪು ದುಡ್ಡು ಹಾಕಿದ್ದಾರೆ ಅಲ್ಲಿ ಹೊಡೆದ. ನಾ ಕೂತಂದ್ರೆ ಯಾರು ರಟ್ಟೆ ಕುರ್ಚಿ ಮೇಲೆ ಕೂತ್ಕೊಂಡ್ರೆ ಅಡ್ಡಿಲ್ಲ ಆಗುತ್ತೆ. ನೆಲ ಕೂತ್ರೆ ಹೇಳಕ್ಕಾಗುದಿಲ್ಲ. ಮಂಜೆ ಬಂದ ನೀರೇನು ನನ್ನ ಮನೆ ತಪ್ಪ ಬರಲಿಲ್ಲ. ಕಾಯಿ ಕೊಟ್ಟರೆ ಅವ್ನು ಬರುದಿಲ್ಲ ಅಂತ. ಅವ್ನು ಬರಲಿಲ್ಲ. ಪರಮೇಶ್ವರ ನೋವು ಬಂದದ, ಪರಮೇಶ್ವರ ಬರುದಿಲ್ಲ. ಪರಮೇಶ್ವರ ನೋವು ಬಂದದ, ಅವನು ಬರುದಿಲ್ಲ ಹೇಳಾಯ್ತು.
ಎಲ್ಲರೂ ಮ್ಯಾನ್ ಬಜಾರ್ ಎಲ್ಲರೂ ಬಂದಾಗ ನಮ್ಮ ನಾಗಪ್ಪನ ಬಂದೇ ಬರ್ಲಿಲ್ಲ.
ಅವ್ನು ಕಾಯಿನೂ ಬರಲಿಲ್ಲ, ದುಡ್ಡು ಬರಲಿಲ್ಲ.
ಏನೇನು ಗೊತ್ತಿಲ್ಲ.
ಈ ಇಷ್ಟೊತ್ತಿನವರೆಗೆ ಶಾಲೆಯಲ್ಲಿ ಇಷ್ಟು ಬಂದಿತ್ತು, ಗೊತ್ತಿಲ್ಲ ನನಗೆ. ಕಾಯಿ ಹೊಡಿತಾರೆ, ಜಾಗಟಿ ಬಾರಿಸೋರು ಇಲ್ಲ. ಕಾಯಿ ಹೊಡಿತಾರೆ, ಜಾಗಟಿ ಬಾರಿಸೋರು ಇಲ್ಲ.
ಅದು ಅದಲ್ಲ.
ಅದಲ್ಲ, ಅದಲ್ಲ.
ಮುಟ್ಟೋದು.
ನೀವು ಹೊಡಿ ಹೋಗ.
ಹೊಡಿ ಹೊಡಿ. ಗಣಪಣ್ಣ ಹತ್ತು.
ಹಂಗಿದ್ರು ಹೊಡಿತಾನೆ ಗಂಗಪ್ಪ.
ಅದು ಈಗ ಅರ್ಜೆಂಟ್ ಕೊಡೋದಲ್ಲ.
ಅಪ್ಪಣ್ಣ ಒಂದು ಹೊಡಿತೆ.
ಹೌದಾ, ಕಾಯಿ ಹೊಡಿಬೇಕಾ?
ಕೈ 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 ಜಾಗ್ರತೆ. ಹೋಗುರ ಹೋಗುರ.
ಕಾಯೋದು ಒಡಕ.
ಕಾಯಿ ಹೊಡಕ್ ಕಾಯಿ ಅದೇ.
ಕುಪ್ಪಂದು ಹೊಡೆದಾಕ ಹಂಗೆ ಕೆಲಸ. ಶ್ರೀಕೃಷ್ಣ.
ಮತ್ತೆ ಬೇಲೋದ ಅಲ್ಲ, ಒಬ್ಬನೇ ಹೋದ್ನಲ್ಲ.
ಮಾಡು. ಅದಲ್ವ ಮರೆ.
ಹಂಗಾರೆ ಕೈ ಮರ ಜಾಗ್ರತೆ. ಹಂಗ ಹುಮೇದಿ ಮಾಡ.
ನಾನು ಜೋರ್ ಮಾಡ್ತೆ.
ಹಾಂ, ಇವನು ಲೋಕೇಶ್ನವರು.
ಗೊತ್ತಾದ್ಯಾ ಅಂದೆ. ರಾಮಾಜಿ ಅಲ್ಲೇ.
ಹ್ಞೂ, ನಾನು ಬಂದಲ್ಲ.
ಮಾದೇವ್ ಬಂದ್ ನೀನ್.
ನಮ್ಮ ಅಣ್ಣ ಬಂದ. ಹೋಗ್ ಮ್ಯಾನ್ ಹಿಡುದಲ್ಲ ಕಾಲಡಿಗೆ.
ಅಪ್ಪತ್ತಿಲ್ಲ ನಂಗೆ ಅದು ನೆನಪಾಗಿದೆ.
ನಾನು ಈ ಮಗ ಕಾಯಿ ಹೊಡಿಬೇಕಲ್ಲ.
ಅವನು ದುಡ್ಡು ಹಾಕ್ತದೆ, ಅವನು ದುಡ್ಡು ಹಾಕ ಬಂದ ತುಳಸಿ ಮೇಲೆ ಹಾಕುವ ಕಡೆಗೆಲ್ಲ ಅಂತ ಹೇಳಿ ನಾವು ಮಂಜನ್ ಲೆಕ್ಕ ದುಡ್ಡ ಬಂದವ ಕಡೆ.
ನಮ್ಮ ಅಣ್ಣ ಎರಡು ಕೈಯಾಗೆ ನಾಮ ತಕ್ಕ ಹಾಕಂತ.
ರೋಣಿ ಮೇಲೆ ಹಾಕ್ರೆ ರೋಣಿ ಮೇಲೆ ಆಗುದಿಲ್ಲ, ರೋಣಿ ಮೇಲೆ.
ಇವತ್ತು ಹೊಡಿವೆ.
ಹೊಡಿತಾನೆ.
ನೀವೆಲ್ಲ ವಿಡಿಯೋ ಮಾಡ್ಬೇಕಂದ್ರೆ ಅವ್ನು ಸಾವಕಾಶ ಹೊಡಿತಾನೆ.
ನೀವು ಮಾತಾಡುವಾಗ ಮಂಗ.
ಅದೇ ಹೊಡೆದಾಕ ಮತ್ತೆ ಯಾರಿಲ್ವಾ?
ಒಂದು ಹಳೆಯವ್ರು ಯಾರು ಹೊಡೀರಿ.
ಹಳೆಯವರೇ ಎಲ್ಲ ಹಳೆಯವರೇ.
ಕುಪ್ಪಣ್ಣ ಒಡಿಯ ಒಡಿಯ ಒಡ ಒಡ ಒಡ.
ಅದು ಹೊಸ ಗೋಡನ್ ಮೇಲ್ಗಡೆ ಅಲ್ಲಿ ಅಡ್ಡಿ.
ಜಾಸ್ತಿ ಕೊಡ್ರೆ, ಜಾಸ್ತಿ ಇಲ್ಲ, ಜಾಸ್ತಿ ಬರ್ತಾರೆ.
ಅದು ಬೀಳೆ ಮೆಂಗು ಆಗ್ತದೆ ಅದು.
ಕೈ ಮುಗಿ, ಕೈ ಮುಗಿ, ಕೈ ಮುಗಿಯೋ, ಕೈ ಮುಗಿಯೋ, ಕೈ ಮುಗಿಯೋ, ಕೈ ಮುಗಿಯೋ, ಕೈ ಮುಗಿಯೋ,
ಭಂಡಾರ ಇದ್ರ ಮೇಲೆ ಹಾಕೋಕಾಯ್ತು, ಹಾಕ್ಲಿ. ತಕೊಂಡ್ರೆ ಪರಮಾತ್ಮ ನೋಡು, ನಮಗೆ ಹೇಳ್ಕೊಂಬಕ್ಕೂ ಬರುವುದಿಲ್ಲ.
ಬಂದಿರ್ತದೆ ಈಗ ಕಾಲ ಹೊಸ ಶ್ರಾವಣ ತಿಂಗಳಲ್ಲಿ ಶ್ರಾವಣ ಮಾಸದಲ್ಲಿ ಒಪ್ಪ ಶ್ರಾವಣ ಒಪ್ಪತ್ತು ಮಾಡುವಂಥ ವಿಷಯವಾಗಿ ಇವತ್ತೇನೋ ನಾವು ಯಥಾಶಕ್ತಿ ಸೇವೆ ಹೂ ಕೊಡುವಲ್ಲಿ ಹೂವು ಸೇವೆ ಮಾಡೋದಿದ್ದರೆ ತಪ್ಪು ಕಾಣಿಕೆ ಹಾಕಿ ನಿಮ್ಮಲ್ಲಿ ದೇಹಿ ಅಂತ ಬೇಡ್ಕೊಳ್ತೇನೆ.
ಈಗ ಹೇಳ್ಕ ನಾವು ಶ್ರಾವಣ ತಿಂಗಳದಾಗ ತಪ್ಪು ಅಂತೇಳಿ ಒಂದು ಒಪ್ಪತ್ತಂತ ಮಾಡೋದು, ತಪ್ಪನ್ನು ದುಡ್ಡು ಶ್ರಾವಣ ಒಪ್ಪತ್ತಂತ ಮಾಡೋದು. ಇವತ್ತಿನ ದಿವಸನಾಗ ಇಟ್ಕೊಂಡಾರೆ ಕುಟುಂಬದವರೆಲ್ಲ ಕೂಡಿ ಯಾರದೇ ಒಂದು ನಾವು ಮಾಡೋದ್ರಾಗ ಸನಿ ತಪ್ಪರು ನೀನು ಒಪ್ಪಗಂಡು ಮಾಪ್ ಬಿಡಬೇಕು ನಮ್ಗೆ. ರಾಮ ರಾಮ ಗೋವಿಂದ ಗೋವಿಂದ.
ಎಲ್ಲರಿಗೂ ಸಂತೋಷವಾಗಿ ಸುಖ ಸಂತೋಷ ಮಾಡಿ ಆಯುಷ್ಯ ಆರೋಗ್ಯವನ್ನು.
ಇರ್ಲು ಓಕೆ.
ಕರುಣಿಸ್ಬೇಕು.
ಹಾಗೆ ಬರ್ದಾಕರಿಯ ಈ ಮಾಡ್ತಾರೆ ಮಳೆ.
ನಾವೇನ್ ತಪ್ಪನ್ ಕಾಣಿಕೆ ಹಾಕಿರ್ತೀವಲ್ಲ, ಅದನ್ನ ನಮ್ಮ ದೇವ್ರ ಗಂಟೆ ಇಡುವಂಥ ಒಂದು ಕೋಣೆ ಇದೆ, ಅದರಲ್ಲಿ ಇಡುದು. ಇವಾಗ ಬರ್ತಾ ಇದ್ದಾರೆ.
ತಪ್ಪು ಕಾಣಿಕೆ.
ತಪ್ಪು ಕಾಣಿಕೆ ಏನು ಹಾಕಿದ್ವಲ್ಲ ಅದನ್ನ ಇವಾಗ ತಕ ಬಂದು ಇಲ್ಲಿ ಇಡ್ತೀವಿ.
ಕೋಣೆಯೊಳಗೆ ತುಂಬಿಸ್ತಾನ.
Video audio video audio video ಎಲ್ಲ ಮಾಡು.
ಎಲ್ಲ ಹಳೆಯವ್ರದೆಲ್ಲ ಬೇಕಾದ್ದಲ್ಲ ಕಡಿಮೆ, ನಮ್ಮಂಥವ್ರದೆಲ್ಲ ಕಡೆಗಾರ ಕಾಣ್ತಾರಲ್ಲ.
ಹರಮಣಿ ಹರಮಣದ ಇಡು.
ಇದು ಮನೆಯಲ್ಲಿ ಇಡುದು.
ಮನೆಯಲ್ಲಿ ಅಲ್ಲಿ ಒಳಗೆ ಒಳಗೆ ಒಳಗೆ.
ಇಲ್ಲಿ ನೋಡಿ, ತುಂಬಾ ಹಳೆಯ ಕಾಲದ ಒಂದು ಪೆಟ್ಟಿಗೆ, ದೇವರ ದುಡ್ಡನ್ನ ಇಡುವಂಥದ್ದು.
ಬೈರಣ್ಣ ಬಂದ.
ಈ ವರ್ಷದ ಶ್ರಾವಣ ಶನಿವಾರದ ಪೂಜೆ ಮುಗೀತು. ಇನ್ನು ಬರುವ ಸ್ನೇಹ ಅಪರೂಪಕ್ಕೆ ಕುಟುಂಬದವರೆಲ್ಲರೂ ಸೇರಿ ಒಂದು ತಪ್ಪು ಕಾಣಿಕೆಯನ್ನು ಹಾಕಿ ಈ ಒಂದು ಪೂಜೆಯನ್ನ ನೆರವೇರಿಸ್ತೀವಿ.
ಆಯ್ತು. ಹ್ಮ್. ಶ್ರಾವಣ ಶನಿವಾರ.
ಹಾಗೆ ಶ್ರಾವಣ ಶನಿವಾರದ ಈ ಒಂದು ಪೂಜೆಯ ಇವತ್ತಿಗೆ ಮುಕ್ತಾಯ ಆಯಿತು. ಇವತ್ತು ಒಂದೇ ಊಟ ಉಣ್ಬೇಕು ಅಂತ ಹಿರಿಯವರು ಹೇಳ್ತಾ ಇದ್ದಾರೆ. ಹುಡುಗರು ಕೇಳ್ತಾರೆ ಇಲ್ಲೋ ಗೊತ್ತಿಲ್ಲ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.